Samaalochane ಡಿಜಿಟಲ್ಗೆ ಸ್ವಾಗತ. ಇದೇ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಇತಿಹಾಸದಲ್ಲಿಯೇ ಪ್ರಥಮ ಬಾರಿಗೆ ನಗರದ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಜಿಲ್ಲಾಡಳಿತ ಮತ್ತು ಬೆಂಗಳೂರು ದಕ್ಷಿಣ ಜಿಲ್ಲಾ ಹಿಂದುಳಿದ ಜಾತಿಗಳ ಒಕ್ಕೂಟದ ಸಹಯೋಗದೊಂದಿಗೆ ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜ್ ಅರಸು ಅವರ ನೂರ ಹತ್ತನೇ ಜನ್ಮ ದಿನಾಚರಣೆ ಸಮಾರಂಭವನ್ನು ಏರ್ಪಡಿಸಲಾಗಿದೆ. ಈ ಐತಿಹಾಸಿಕ ಸಮಾರಂಭಕ್ಕೆ ಜಿಲ್ಲೆಯಾದ್ಯಂತ ಹಿಂದುಳಿದ ಜಾತಿಗಳ ಸಮುದಾಯದ ಮಹಿಳೆಯರು, ಪುರುಷರು, ವಿದ್ಯಾರ್ಥಿಗಳು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿ ಸಮಾರಂಭವನ್ನು ಯಶಸ್ವಿಗೊಳಿಸಿಕೊಡಬೇಕೆಂದು ಅಖಿಲ ಭಾರತ ಕುಂಬಾರರ ಮಹಾಸಭಾದ ಅಧ್ಯಕ್ಷರಾದ ಶಿವಕುಮಾರ ಚೌಡಶೆಟ್ಟಿಯವರು ಮನವಿ ಮಾಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲೆ ಹಿಂದುಳಿದ ವರ್ಗಗಳ ಅಧ್ಯಕ್ಷ ರೈಟ್ ನಾಗರಾಜು, ಗೌರವಾಧ್ಯಕ್ಷ ಎಜಿ ಕೃಷ್ಣಪ್ಪ, ರಾಜ್ಯಾಧ್ಯಕ್ಷ ನಿತ್ಯಾಭರಣ, ವೆಂಕಟೇಶ್ ಕನಕಪುರ, ರಮೇಶ್, ವಿ ನಾರಾಯಣ್, ಚಂದ್ರಶೇಖರ್ ಸೇರಿದಂತೆ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ನಮ್ಮ ಅಧ್ಯಕ್ಷರಾದಂಥ ರೈಟ್ ನಾಗರಾಜನವರು ಮತ್ತು ನಮ್ಮ ಆ, ಕಾರ್ಯದರ್ಶಿಗಳಾದಂಥ ನಾರಾಯಣರವರು ಒಂದು ತೀರ್ಮಾನ ಮಾಡಿದ್ರು. ಮಹಿಳಾ ಘಟಕಗಳನ್ನ ನಾವು ಒಂದು ದೊಡ್ಡ ಮಟ್ಟದಲ್ಲಿ ಸಂಘಟನೆ ಮಾಡಬೇಕು ಸರ್, ಇದ್ರಲ್ಲಿ ಭಾಗವಹಿಸ್ಬೇಕು, ಅವ್ರಿಗೆ ಅವ್ರಿಗೂ ನಾವು ಒಂದು ಸ್ಥಾನಮಾನಗಳನ್ನ ಕೊಟ್ಟು ಗುರುತಿಸ್ಬೇಕು ಅಂತ ಹೇಳಿ ಸೋಮವಾರ ಇದೇ ಅಂಬೇಡ್ಕರ್ ಭವನದಲ್ಲಿ ನಾವು ಮಹಿಳಾ ಘಟಕದ ಒಂದು ಸಮ್ಮೇಳನ, ಒಂದು ಒಂದು ಮಹಿಳಾ ಘಟಕದ ಕಾರ್ಯಕಾರಿ ಇಡೀ ಐದು ತಾಲೂಕುಗಳ ಎಲ್ಲ ಒಂದು ಸಭೆಯನ್ನ ಕರೆದಿದ್ದೇವೆ. ಅಲ್ಲಿ ಜಿಲ್ಲಾಧ್ಯಕ್ಷರ ಒಂದು ಆಯ್ಕೆಯ ಆಯ್ಕೆ ಮಾಡಿದ್ದಾರೆ. ಈಗ ಆಲ್ರೆಡಿ ಅವರು ಆಯ್ಕೆಯನ್ನು ಒಂದು ಈಗ ಘೋಷಣೆ ಮಾಡಿದ್ದಾರೆ. ಅದು ಅವತ್ತು ಪದಗ್ರಹಣ ಇದೆ, ನಾಳೆ ಅಥವಾ ನಾಡಿದ್ದು ಸೋಮವಾರ ಅಂಬೇಡ್ಕರ್ ಭವನದಲ್ಲಿ. ದಯವಿಟ್ಟು ನಾನು ಮಾಧ್ಯಮಿಕರಲ್ಲಿ ಅವತ್ತೆಲ್ಲ ಬರಬೇಕು, ನಮ್ಮ ಹಿಂದುಳಿದ ಜಾತಿಗಳ ಒಂದು ಧ್ವನಿಗೆ ನೀವೆಲ್ಲ ಧ್ವನಿ ಆಗ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತೇನೆ. ಆ ಒಂದು ಕಾರ್ಯಕ್ರಮವು ಸುಧಾ ಯಶಸ್ವಿಯಾಗಿ ಮಾಡಬೇಕು ಅಂತ ಹೇಳಿ ನಾನು ನಮ್ಮ ಕುಂಬಾರ ಬಂಧುಗಳು ಏನು ಇವತ್ತು ಎಲ್ಲ ತಾಲೂಕುಗಳಲ್ಲಿ ಬಂದಿದ್ದಾರೆ, ಎಲ್ಲ ಮೇನ್ ಮೇನ್ ಮುಖಂಡರುಗಳು, ಎಲ್ಲ ಎಲ್ಲ ಸಮಾಜದ ಎಲ್ಲ ವರ್ಗದ ಆ ನನ್ನ ಹಿಂದುಳಿದ ಒಕ್ಕೂಟದ ಸಮಾಜದ ಬಂಧುಗಳನ್ನ ಈ ಒಂದು ಮಾಧ್ಯಮದ ಮುಖಾಂತರ ನಾನು ಅವರಲ್ಲೆಲ್ಲ ಮನವಿ ಮಾಡ್ಕೊಳ್ತೇನೆ. ಇದಕ್ಕೆ ತಾವೆಲ್ಲ ಧ್ವನಿಯಾಗಿ ನಮ್ಗೆ ಸಹಕಾರ ಕೊಡ್ಬೇಕು ಹಿಂದುಳಿದ ವರ್ಗದ ಪರವಾಗಿ ಅಂತಕ್ಕಂಥದ್ದನ್ನ ಹೇಳಿ, ಇವತ್ತು ಯಾಕೆ ನಾನು ಇದು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಬೇರೆ ಕಡೆ ದೇವರಾಜ ಅರಸು ಜಯಂತಿಗಳನ್ನ ಮಾಡಿದ್ದೇವೆ. ದೇವರಾಜ ಅರಸು ಜಯಂತಿ ಬೇರೆ ಜಿಲ್ಲಾ ಕೇಂದ್ರಗಳಲ್ಲೂ ಮಾಡಿದ್ದಾರೆ. ಆದ್ರೆ ಅಲ್ಲಿ ಒಂದು ಐವತ್ತು ಜನ ನೂರು ಜನ ಈ ರೀತಿ ಒಂದು ಸೇರಿ ಆ ದೇವರಾಜ ಅರಸು ಅವರ ಒಂದು ಏನು ಫೋಟೋಗೆ ಮಾಲಾರ್ಪಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇತ್ತು. ಆದ್ರೆ ಇಲ್ಲಿರ್ತಕ್ಕಂಥ ಇಕ್ಬಾಲ್ ಹುಸೇನ್ ಅವರು, ಎಂ ಎಲ್ ಎ ಸಾಹೇಬರು ಒಂದು ದೊಡ್ಡ ಉತ್ಸುಕದಿಂದ, ಇಲ್ಲ ನಾನು ಇದನ್ನು ಒಂದು ದೊಡ್ಡ ಮಟ್ಟದಲ್ಲಿ ಮಾಡ್ತೀನಿ, ಇವೆಲ್ಲ ಸಹಕಾರ ಕೊಡಿ ಅಂತ ಕೇಳಿದಾಗ ಸುಮಾರು ಅದೊಂದು ಆನೆಯ ಕರ್ಸಿ ಆನೆಯ ಮೇಲೆ ಒಂದು ಭಾವಚಿತ್ರವನ್ನು ಇಟ್ಟು, ಅದಕ್ಕೆ ನಾನು ಹೇಳುದು ಇಡೀ ರಾಜ್ಯ ನೋಡುವಂತ ಒಂದು ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ನಡೆಯುವಂತ ದೇವರಾಜು ಅರಸು ಅವರ ಒಂದು ಕಾರ್ಯಕ್ರಮ ಏನು ಜಯಂತಿ ಕಾರ್ಯಕ್ರಮ ಇಡೀ ರಾಜ್ಯ ಮತ್ತು ಸರ್ಕಾರ ಎಲ್ಲ ನೋಡುವಂತ, ಕಣ್ತೆರೆಸುವಂತ ಒಂದು ಕಾರ್ಯಕ್ರಮವಾಗಿರ್ತದೆ. ಇದರಲ್ಲಿ ಎಲ್ಲರೂ ಒಗ್ಗಟ್ಟಾದ್ರೆ ಇಡೀ ರಾಜ್ಯದ ಎಲ್ಲ ಹಿಂದುಳಿದ ವರ್ಗಗಳು ಸುಧಾ ಕಣ್ ತೆರಿತವೆ ಅಂತಕ್ಕಂತ ಒಂದು ಅಭಿಲಾಷೆಯಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ನನಗೆ ಮಾಧ್ಯಮ ಮಿತ್ರರೇ, ನೀವು ನಮಗೆ ಧ್ವನಿ ಆಗ್ಬೇಕು, ನೀವೆಲ್ಲ ನಮಗೆ ಸಹಕಾರ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಿ, ನಮ್ಗೆ ಇಲ್ಲಿ ಬಂದು ತಾವೆಲ್ಲ ಇಷ್ಟೊತ್ತು ನಾವು ಸ್ವಲ್ಪ ಲೇಟ್ ಆಗಿ ಬಂದ್ರೆ ತಮ್ಮ ತಮ್ಮನ್ನ ಕ್ಷಮೆ ಕೇಳ್ತೀನಿ. ಈ ಒಂದು ವಿಚಾರವಾಗಿ ತಾವೆಲ್ಲ ಹೆಚ್ಚಿನ ಪ್ರಚಾರವನ್ನು ಕೊಡಬೇಕು. ಮತ್ತೆ ಸೋಮವಾರದ ಕಾರ್ಯಕ್ರಮದ ಸಹ ಅಂಬೇಡ್ಕರ್ ಭವನಕ್ಕೆ ತಾವು ರಾಮನಗರದಲ್ಲಿ ನಡೀತಕ್ಕಂತ ಪದಗ್ರಹಣ ಕಾರ್ಯಕ್ರಮಕ್ಕೆ ತಾವೆಲ್ಲ ಆಗಮಿಸಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೇಳಿ, ನಮ್ಗೆಲ್ಲ ನಮ್ಮ ಸಮಾಜ ಒಟ್ಟು ಮೂರಿಂದ ನಾಲ್ಕು ಸಾವಿರ ಜನ ಸೇರ್ತದೆ. ಹೌದೌದು, ನಮ್ದು ಟೋಟಲ್ ಇದು ಈ ಜಿಲ್ಲೆಯಲ್ಲಿ ಇಪ್ಪತ್ತೆರಡು ಸಾವಿರ ಜನ ಇದೆ.
ಏನು ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ದೇವರಾಜ ಅರಸು ಅವರ ಕಾರ್ಯಕ್ರಮ ಕೆಂಪೇಗೌಡ ಸರ್ಕಲ್ ಇಂದ ಆ, ಮತ್ತೆ ನಮ್ಮ ಜೂನಿಯರ್ ಕಾಲೇಜ್ ಮೈದಾನದವರೆಗೂ ಪ್ರತಿಯೊಂದು ಸಮುದಾಯದವರು ಅವ್ರವ್ರದೇ ಆದಂತ ಒಂದು ಸಮಾಜದ್ದು ಅವರ ಒಂದು ದೇವರು ಇರ್ಬೋದು, ಭಾವಚಿತ್ರಗಳು ಇರ್ಬೋದು, ಇಲ್ಲ ಅವರು ವೃತ್ತಿ ಇರ್ಬೋದು, ಆ ವೃತ್ತಿದ ಒಂದು ವೇದಿಕೆಗಳ ಮೇಲೆ ಟ್ಯಾಬ್ಲೋ ಮುಖಾಂತರ ಬರ್ತಾರೆ. ಒಂದೊಂದು ಸಮಾಜದಿಂದ ಎರಡ್ ಸಾವಿರ ಇರ್ಬೋದು, ಮೂರ್ ಸಾವಿರ ಇರ್ಬೋದು, ಕೊನೆ ಪಕ್ಷ ಒಂದ್ ಸಾವಿರ ಇರ್ಬೋದು, ಸಣ್ಣ ಸಮುದಾಯದವರು ಒಂದು ಐನೂರು ಜನ ಇರ್ಬೋದು. ಅವ್ರ ಮುಖಾಂತರ ಎಲ್ಲ ಒಂದು ವೇದಿಕೆಯಲ್ಲಿ ಪ್ರೊಸೆಷನ್ ಮುಖಾಂತರ ಎಲ್ಲರೂ ಬರ್ತಾ ಇದ್ದಾರೆ. ಏನು ಈಗ ಈ ನಮ್ಮ ಚೌಡಶೆಟ್ಟಿ ಶಿವಕುಮಾರ ಸ್ವಾಮಿ ಅವರು ನಾವು ಹೋಗಿ ಮನವಿ ಮಾಡ್ಕೊಂಡು ನಮ್ಮ ಮಿಸಸ್ ಅವ್ರನ್ನ ದಯವಿಟ್ಟು ಈ ಒಂದು ನಮ್ಮ ಸಂಘಟನೆ ತೊಡ್ಕೊಳ್ಳಿ, ಅವರು ಈ ಸಂಘಟನೆ ದೊಡ್ಡ ಮಟ್ಟದಲ್ಲಿ ಹೋಗ್ಬೇಕು ಮುಂದಿನ ದಿನಗಳಲ್ಲಿ ಅಂತ ಕೇಳ್ಕೊಂಡಾಗ ಅವ್ರೊಂದ್ ದೊಡ್ಡ ಮನ್ಸ್ ಮಾಡಿ ಆಯ್ತು ನಮ್ಮ ಮನೆಯವ್ರನ್ನೇ ಮಾಡೋಣ ಅಂತ ಹೇಳಿ ಪಾಪ ಅವ್ರು ಒಪ್ಕೊಂಡ್ರು. ಅವ್ರು ಒಪ್ಕೊಂಡ ಮೇಲೆ ನಮ್ಗಿನ್ನೂ ನಮ್ಮ ಸಂಘಟನೆ ಬೆಳವಣಿಗೆ ಮಾಡಕ್ಕೆ ತುಂಬಾ ನಮ್ಗೊಂದು ಏನೋ ಒಂದು ದೊಡ್ಡ ಮನ್ಸ್ ಮಾಡಿ ಒಪ್ಕೊಂಡ್ರಲ್ಲ ಅಂತ ಹೇಳಿ ಖುಷಿ ಆಯ್ತು. ಅವರು ಕೂಡ ಈಗ ಏನ್ ಸೋಮವಾರ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಶಶಿಕಲಾ ಅಲ್ವಾ? ಶಶಿಕಲಾ ಅವ್ರನ್ನ ಜಿಲ್ಲಾಧ್ಯಕ್ಷರಾಗಿ ಮೊದ್ಲೇ ನಾವು ನಮ್ಮ ಒಂದು ಸಂಘಟನೆ ಮುಖಾಂತರ ನಾವೆಲ್ಲ ಕುತ್ಕೊಂಡು ಚರ್ಚೆ ಮಾಡಿ ಅವ್ರನ್ನೇ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಮಾಡ್ಕೊಳಕ್ಕೆ ನಾವೆಲ್ಲ ಒಂದು ತೀರ್ಮಾನ, ಒಕ್ಕೂಟ ತೀರ್ಮಾನ ತಗೊಂಡಿದ್ದೆ. ಆ ಸೋಮವಾರ ಅವ್ರಿಗೆ ಪದಗ್ರಹಣ, ಅವರ ತಾನೇ ಅವರು ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ. ಈ ಕಾರ್ಯಕ್ರಮನ ಜಿಲ್ಲಾ ಆಡಳಿತದ ಮುಖಾಂತರ ನಾವು ಮತ್ತೆ ನಮ್ಮ ಇಕ್ಬಾಲ್ ಹುಸೇನ್ ಎಂ ಎಲ್ ಎ ಅವರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಮಾಡಕ್ಕೆ ಎಲ್ಲಾ ಸಂಘಟನೆ ಮುಖಂಡರು ಒಪ್ಕೊಂಡು ಈ ಒಕ್ಕೂಟ ತಗೊಂಡು ಹೋಗ್ಬೇಕು ಅಂತೇಳಿ ಎಲ್ಲ ಹೆಚ್ಚಿನ ರೀತಿಯಲ್ಲಿ ದಿನೇ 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 ಎಲ್ಲ ನಾವು ಒಗ್ಗಟ್ಟಾಗಿ ಸೇರಿ ಈ ಕಾರ್ಯಕ್ರಮ ಮಾಡೋಣ ಅಂತೇಳಿ ಅವ್ರ ಸಹಕಾರ ಕೂಡ ತಗೊಂಡು ಜನಗಳಿಗೆ ಇವತ್ತು ಬರ್ತಾ ಇದಾರೆ ಅಂದ್ರೆ ಹೆಚ್ಚಿನ ರೀತಿಯಲ್ಲಿ ದಿನೇ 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 ಜಾಸ್ತಿ ಜಾಸ್ತಿ ಆಗಿ ಬರ್ತಾ ಇದಾರೆ. ಏನು ಅಂದ್ರೆ ಯಾರು ನಾವೆಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡು ಮಾಡೋಣ ಅಂತೇಳಿ ಎಲ್ಲಾ ತರದಲ್ಲೂ ಪ್ರೋತ್ಸಾಹ ಕೊಡ್ತಾ ಇದಾರೆ. ಎಲ್ಲಾ ಸಹಕಾರನೂ ಇದೆ. ದಯವಿಟ್ಟು ಮಾಧ್ಯಮದವ್ರಿಗೆ ಒಂದ್ ಮಾತು ಕೇಳ್ಕೊಂತೀನಿ, ಇದೇ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಕೊಡ್ಬೇಕು ಅಂತ ಕೇಳ್ಕೊಂಡು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದಕ್ಷಿಣ ಜಿಲ್ಲೆಯ ಕುಂಬಾರರ ಸಮುದಾಯದ ಎಲ್ಲಾ ಮುಖಂಡರುಗಳು, ಅದಕ್ಕಿಂತ ಮುಖ್ಯವಾಗಿ ಅಖಿಲ ಭಾರತ ಕುಂಬಾರರ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರಾದಂತ ಶ್ರೀಯುತ ಶಿವಕುಮಾರ್ ಚೌಡಶೆಟ್ಟಿ ಅವರು ಎಲ್ಲ ಐದು ತಾಲೂಕುಗಳನ್ನ, ಬೆಂಗಳೂರು ದಕ್ಷಿಣ ಜಿಲ್ಲೆಯ ಐದು ತಾಲೂಕುಗಳ ಕುಂಬಾರ ಸಮುದಾಯದವರೆಲ್ಲರೂ ಕೂಡ ಈ ಒಂದು ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ನಡೆಯುವ ದಿವಂಗತ ದೇವರಾಜು ಅರಸು ಅವರ ನೂರತ್ತನೇ ಜಯಂತಿಯ ಸಮಾರಂಭ ಕಾರ್ಯಕ್ರಮಕ್ಕೆ ಏನು ಬೆಂಗಳೂರು ದಕ್ಷಿಣ ಜಿಲ್ಲೆ ಇಡೀ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಅಂತ ಒಂದು ಬೃಹತ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಅದಕ್ಕೆ ಎಲ್ಲಾ ಸಮುದಾಯದ ಬಂಧುಗಳು ಹೇಗೆ ಸಹಕಾರವನ್ನ ನೀಡುತ್ತಿದ್ದಾರೆ, ಅದೇ ರೀತಿ ಕುಂಬಾರ ಸಮುದಾಯದವರು ಸಹಕಾರ ನೀಡಬೇಕು ಅನ್ನೋದನ್ನ ಇವತ್ತು ತಿಳಿಸಲಿಕ್ಕೆ ಆಗಮಿಸಿ ಈ ಒಂದು ಒಕ್ಕೂಟಕ್ಕೆ ಆ ಸಮುದಾಯ ಒಂದು ಎಲ್ಲಾ ಸಮುದಾಯದ ಬೆಂಬಲವನ್ನು ವ್ಯಕ್ತಪಡಿಸುವುದು ತುಂಬಾ ಸಂತಸದ ವಿಷಯ. ಅದೇ ರೀತಿ ಶ್ರೀಯುತ ಶಿವಕುಮಾರ್ ಚೌಡಶೆಟ್ಟಿ ಅವರ ಶ್ರೀಮತಿ ಶಶಿಕಲಾ ಶಿವಕುಮಾರ್ ಚೌಡಶೆಟ್ಟಿ ಅವರನ್ನ ಸೋಮವಾರ ಅಂಬೇಡ್ಕರ್ ಭವನದಲ್ಲಿ ಅಧಿಕಾರ ಸ್ವೀಕಾರ ಘೋಷಣಾ ಸಮಾರಂಭವನ್ನ ಹಮ್ಮಿಕೊಂಡಿದೆ. ಸೊ ಅವತ್ತು ಐದು ತಾಲೂಕುಗಳ ಮಹಿಳಾ ಘಟಕದ ಅಧ್ಯಕ್ಷರು ಹಾಗೂ ಜಿಲ್ಲಾಧ್ಯಕ್ಷರ ಘೋಷಣಾ ಸಮಾರಂಭ ಇದೆ. ಬಹಳ ಒಂದು ಉತ್ತಮವಾದ ಮಟ್ಟದಲ್ಲಿ ಯುವ ಘಟನ ಯುವ ಘಟಕ, ಮಹಿಳಾ ಘಟಕ ಹಾಗೂ ಒಕ್ಕೂಟ ಎಲ್ಲವೂ ಸೇರಿ ಈ ಒಂದು ಕಾರ್ಯಕ್ರಮವನ್ನ ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನಸಂಖ್ಯೆಯನ್ನ ಸೇರ್ಪಡೆ ಮಾಡಿ ಸುಮಾರು ಹದಿನೈದು ಸಮುದಾಯದವರು, ಪ್ರತಿ ಸಮುದಾಯದವರು ತಮ್ಮದೇ ಆದಂತ ಸಂಸ್ಕೃತಿಯನ್ನ ಬಿಂಬಿಸೋದು, ಹದಿನೈದು ಕಲಾ ತಂಡಗಳ ಜೊತೆನಲ್ಲಿ ಆನೆಯ ಅಂಬಾರಿ ಬೆಳ್ಳಿ ರಥದ ಜೊತೆನಲ್ಲಿ ಈ ಅಷ್ಟು ಸಮುದಾಯದ ಸಂಸ್ಕೃತಿಯನ್ನ ಬಿಂಬಿಸಿ ಪ್ರತಿ ಸಮುದಾಯದಿಂದ ನೂರಿಂದ ನೂರೈವತ್ತು ಜನಸಂಖ್ಯೆ. ಅದರ ಜೊತೆನಲ್ಲಿ ಮುಖ್ಯವಾಗಿ ಪ್ರಪ್ರಥಮ ಬಾರಿಗೆ ನಾ ಸವಿತಾ ಸಮಾಜದವರು ಐನೂರು ಮಂದಿ ನಾದಸ್ವರದ ತಂಡವನ್ನ ಅಂಬಾರಿಯ ಮುಂದೆ ಬಾರಿಸ್ಕೊಂಡು ಬರ್ತಾರೆ. ಈ ರೀತಿ ಪೂರ್ಣ ಕುಂಭ ಕುಂಬಾರ ಸಮುದಾಯ ಏನಿವತ್ತು ಚೌಡಶೆಟ್ಟಿ ಅವರು ಇವತ್ತು ಎಲ್ಲಾ ಸಮುದಾಯವನ್ನ ಬೆಂಬಲವನ್ನ ವ್ಯಕ್ತಪಡಿಸಿ ಕುಂಬಾರರನ್ನ ಕರೆದಿದ್ದಾರೆ. ಅದೇ ಸಮುದಾಯದಿಂದ ಒಂದು ಇನ್ನೂರು ಪೂರ್ಣ ಕುಂಭವನ್ನ ಒತ್ತು ತರೋದ್ರ ಮುಖಾಂತರ ಈ ಒಂದು ಸಮಾರಂಭಕ್ಕೆ ಎಲ್ಲವನ್ನು ಮೆರುಗನ್ನ ನೀಡುತ್ತಿದ್ದಾರೆ. ಎಲ್ಲವದನ್ನ ಮಾಡ್ಲಿಕ್ಕೆ ಈ ಮಾಧ್ಯಮದಲ್ಲಿ ಇವತ್ತೇನ್ ನಾವು ನಿಮ್ಗೆ ಪತ್ರಿಕಾ ಮಾಧ್ಯಮ ಮತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ, ತಮ್ಮ ಸಹಕಾರ ಅತಿ ಮುಖ್ಯವಾಗಿರುತ್ತೆ. ಅದರ ಜೊತೆಗೆ ಇದೆಲ್ಲದಕ್ಕಿಂತ ವಿಶೇಷವಾಗಿ ಇರಬೇಕು ಅಂದ್ರೆ ಶ್ರೀಯುತ ರೈಡ್ ನಾಗರಾಜ್ ಅವರು ಜಿಲ್ಲಾಧ್ಯಕ್ಷರು ಅವರ ಸಂಘಟನೆ, ಅದರ ಜೊತೆಗೆ ರಾಮನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ಅಂತ ಶ್ರೀಯುತ ಇಕ್ಬಾಲ್ ಹುಸೇನ್ ರವರು ಈ ಕಾರ್ಯಕ್ರಮದ ಮುಂದಾಳತ್ವವನ್ನು ವಹಿಸಿಕೊಂಡು ಈ ಕಾರ್ಯಕ್ರಮವನ್ನ ಇಷ್ಟರ ಮಟ್ಟಿಗೆ ನಡೆಸಲಿಕ್ಕೆ ನಮ್ಮೆಲ್ಲರಿಗೂ ಬೆಂಬಲವಾಗಿ ನಿಂತಿರೋದ್ರಿಂದ ಈ ಕಾರ್ಯಕ್ರಮ ಇವತ್ತು ರಾಜ್ಯ ಒಂದು ತಿರುಗಿ ನೋಡುವಂತ ಮಟ್ಟದಲ್ಲಿ ಮಾಡ್ತಿದ್ದಾರೆ. ಇದರ ಒಂದು ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಧನ್ಯವಾದವನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀವಿ. ಸೊ ಹೀಗಾಗಿ ಎಲ್ಲಾ ಮಾಧ್ಯಮ ಮಿತ್ರರು ಯಾವುದೇ ಒಂದು ವ್ಯತ್ಯಾಸವನ್ನ ಇಟ್ಕೊಳ್ಳದೆ ಅಥವಾ ಸಣ್ಣ ಪುಟ್ಟ ದೋಷಗಳಿದ್ರೆ ಅದನ್ನ ಸಡಿಗಿಟ್ಟು ಈ ಒಂದು ಹಿಂದುಳಿದ ಸಮುದಾಯ ತಮ್ಮ ಆರ್ಥಿಕ, ರಾಜಕೀಯ, ಸಾಮಾಜಿಕ ನ್ಯಾಯವನ್ನ ಪಡೆಯಲಿಕ್ಕಾಗಿ ಒಗ್ಗಟ್ಟನ್ನ ಮಾಡಿ ಈ ದೇವರಾಜು ಅರಸು ಜಯಂತಿಯ ಒಂದು ಉತ್ಸವದಲ್ಲಿ ಈ ರೀತಿ ಮುಂದೆ ಒಳ್ಳೆಯ ಒಂದು ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ಕೊಳ್ಳುವಂತ ವ್ಯವಸ್ಥೆಯನ್ನ ಮಾಡ್ಕೊಳ್ತಾ ಇರೋದ್ರಿಂದ ಇದಕ್ಕೆ ನಿಮ್ಮೆಲ್ಲರೂ ಸಹಕಾರ ಕೂಡ ತುಂಬಾ ಅವ- ಅಗ- ಅಗತ್ಯವಾಗಿರುತ್ತೆ. ಸೊ ತಾವೆಲ್ಲರೂ ಇದಕ್ಕೆ ಸಹಕರಿಸ್ತೀರಾ ಅಂತ ಭಾವಿಸಿ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಇರ್ಬೇಕಾಗತ್ತೆ. ಜೊತೆಗೆ ಹದಿನೈದನೇ ತಾರೀಕು ಏನು ಮಹಿಳಾ ಅಧ್ಯಕ್ಷ ಘೋಷಣಾ ಸಮಾರಂಭ ಇದೆ, ಅದಕ್ಕೂ ಬರಬೇಕು. ಅದಲ್ಲದೆ ಹದಿನೇಳನೇ ತಾರೀಕು ಮಂಗಳವಾರ ಶ್ರೀಯುತ ಕೆ ಶೇಷಾದ್ರಿ ಅವರ ನೇತೃತ್ವದಲ್ಲಿ ಜಿಲ್ಲಾಧ್ಯಕ್ಷರು ರೈನಾಗರಾಜ್ ಅವರ ಸಹಕಾರದಲ್ಲಿ ಎಲ್ಲಾ ಹಿಂದುಳಿದ ಸಮುದಾಯದ ಮುಖಂಡರುಗಳಿಗೆ, ಪ್ರತಿ ಹಿಂದುಳಿದ ಸಮುದಾಯದ ಪದಾಧಿಕಾರಿಗಳಿಗೆ ಒಂದು ಊಟದ ವ್ಯವಸ್ಥೆಯನ್ನ ಮುತ್ತೂರು ರೆಸಾರ್ಟ್ ನಲ್ಲಿ ಇಟ್ಕೊಂಡಿದ್ದಾರೆ.
ಮಂಗಳವಾರ.
ತಾವು ಕೂಡ ಆಗಮಿಸಬೇಕು. ಜೊತೆಗೆ ಎಲ್ಲಾ ಸಮುದಾಯದ ಮುಖಂಡರುಗಳು ಆ ಕಾರ್ಯಕ್ರಮಕ್ಕೆ ಬರಬೇಕಾಗಿ ಆ ಒಂದು ಶಶಿ ಅವರ ಮುಖಾಂತರ, ಶಶಿ ಅವರ ಪರವಾಗಿ ನಾನು ಈ ಒಂದು ಸಂದರ್ಭದಲ್ಲಿ ಎಲ್ರಿಗೂ ಆಹ್ವಾನವನ್ನ ಕೊಡ್ತಾ ಇದ್ದೀನಿ.
ಸಮುದಾಯದವರು ಕರ್ಕೊಂಡು ಸೋಮವಾರ ಎಲ್ಲ ಇವತ್ತೇನ್ ಬಂದಿದ್ದಾರೆ.
ಹಾಗೂ ಸೋಮವಾರ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಐದು ತಾಲೂಕಿನ ಎಲ್ಲ ಕುಂಬಾರ ಸಮುದಾಯದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಪದಾಧಿಕಾರಿಗಳಲ್ಲಿ ಮನವಿ ಮಾಡೋದೇನೆಂದ್ರೆ, ಈ ಒಂದು ಸೋಮವಾರ ಮಹಿಳಾ ಅಧ್ಯಕ್ಷರ ಘೋಷಣೆ ಅವರು ಕೂಡ ಕುಂಬಾರ ಸಮುದಾಯಕ್ಕೆ ಸೇರಿರೋರಾಗಿರೋದ್ರಿಂದ ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರನ್ನ ಆ ಸಮಾರಂಭಕ್ಕೆ ಸೇರಿಸ್ಬೇಕು. ಯಾಕಂದ್ರೆ ಮಹಿಳೆಯರಿಗೂ ಕೂಡ ನ್ಯಾಯ ಒಂದು ಒಳ್ಳೆ ಮಟ್ಟದಲ್ಲಿ ಸಿಗ್ಬೇಕು. ಅವರು ಎಲ್ಲೇ ಹೋದ್ರು ಯಾವುದೇ ಒಂದು ಒಕ್ಕೂಟಗಳನ್ನ ಬಂದಾಗ ಒಂದು ಒಕ್ಕೂಟದ ಅಥವಾ ಒಂದು ಸಂಘಟನೆಯಲ್ಲಿ ನಾಲ್ಕು ಐದು ಜನ ಮಹಿಳೆಯರು ಇರ್ತಾರೆ, ಅವ್ರಿಗೆ ಎಲ್ಲೋ ಒಂದ್ ಕಡೆ ಹಂಚಿಕೆ ಇರ್ತದೆ. ಅದಕ್ಕೋಸ್ಕರ ಈ ಒಕ್ಕೂಟದಲ್ಲಿ ಮಹಿಳೆಯರ ಸ್ಥಾನಮಾನ ಬಹಳ ಪ್ರಬಲವಾಗಿರ್ಬೇಕು, ಅವ್ರಿಗೂ ನ್ಯಾಯ ಎಲ್ರಿಗೂ ಸರಿಸಮಾನ ಸಿಗ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಒಕ್ಕೂಟದಲ್ಲಿ ಮಹಿಳಾ ಸಂಘಟನೆಯನ್ನು ಕೂಡ ಜೊತೆ ಜೊತೆಯಲ್ಲಿ ತೆಗೆದುಕೊಳ್ಳಕ್ಕೆ ಪ್ರಾರಂಭ ಮಾಡಿದ್ವಿ. ಶ್ರೀಮತಿ ಶಶಿಕಲಾ ಶಿವಕುಮಾರ್ ಚೌಡಶೆಟ್ಟಿ ಅವರು ಕೂಡ ಒಬ್ಬ ರಾಜಕೀಯ ಮತ್ತು ಒಳ್ಳೆಯ ಹೋರಾಟದ ಸಂಘಟನಾ ಮನೋಭಾವನೆ ಇರುವಂತ ವ್ಯಕ್ತಿ ವ್ಯಕ್ತಿಯಾಗಿರೋದ್ರಿಂದ ಅವ್ರಿಗೆ ನಾವೆಲ್ಲ ಕುಂಬಾರ ಸಮುದಾಯದ ಮುಖಂಡರುಗಳು ಸಹಕಾರವನ್ನ ನೀಡಬೇಕು, ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಹಾಗೂ ಹಿಂದುಳಿದ ಸಮುದಾಯದ ಎಲ್ಲಾ ಇತರೆ ಎಲ್ಲಾ ಸಮುದಾಯದ ಹೆಣ್ಮಕ್ಳು ಕೂಡ ಸಮಾರಂಭಕ್ಕೆ ಆಗಮಿಸಬೇಕಾಗಿ ಈ ಸಂದರ್ಭದಲ್ಲಿ ಎಲ್ಲರಲ್ಲೂ ಮನವಿ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು.
ನಮನಗಳನ್ನು ನೀಡುತ್ತಾ,
ಅಲ್ಲ, ನಿಮ್ಮನ್ನು ಪರಿಚಯ ಮಾಡ್ತೀನಿ.
ನಾನು ನಿತ್ಯಾಭರಣ, ಅಖಿಲ ಭಾರತ ಕುಂಬಾರರ ಮಹಾಸಭಾದ ರಾಜ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಹಿಂದುಳಿದ ವರ್ಗ ಯಾವ ಸ್ಥಿತಿ ಇದೆ ಅಂದ್ರೆ, ಮುಂದೆ ಹೋದ್ರೆ ನೀವು ನಾವು ದೊಡ್ಡವರು ಬರಬೇಡಿ ಅಂತಾರೆ, ಕೆಳಗಡೆ ಹೋದ್ರೆ ಹೋದ್ರೆ ನೀವು ನಾವು ಚಿಕ್ಕವರು ಬರಬೇಡಿ ಅಂತಾರೆ. ನಾವು ಮಧ್ಯದಲ್ಲಿ ಸಿಲುಕಿದೀವಿ. ಒಳ್ಳೆ ಪುಣ್ಯಕೋಟಿ ಹಸು ಕಥೆ ಇದೆ ನಮ್ಗೆ. ಮುಂದೆ ಬಂದ್ರೆ ತಿವಿಯಬೇಡಿ, ಹಿಂದೆ ಬಂದ್ರೆ ಒದೆ ಒದೆಯಬೇಡಿ ಅನ್ನೋ ಸ್ಥಿತಿಲಿದ್ದೀವಿ. ಇವತ್ತು ರೈಡ್ ನಾರಾಯಣ ಸ್ವಾಮಿ ನಾಗರಾಜ್ ಸರ್ ಸಮ್ಮುಖದಲ್ಲಿ ಹಾಗೂ ನಮ್ಮ ಇಕ್ಬಾಲ್ ಹುಸೇನ್ ಸಾಹೇಬ್ರ ಒಂದು ಅವ್ರೇನ್ ನಮ್ಗೊಂದು ಸಪೋರ್ಟ್ ಕೊಡ್ತಿರೋ ಒಂದು ಇದ್ರಲ್ಲಿ ನಾವು ಒಂದು ಸಂಘಟನೆಗೆ ಇವತ್ತು ಒಂದು ದೊಡ್ಡ ಸಮಾರಂಭ ಮಾಡ್ಬೇಕು ಅಂತ ಹೋಗ್ತಾ ಇದೀವಿ.
ರೈ ನಾಗರಾಜ್.
ನಮ್ಮ ಹಿಂದುಳಿದ ವರ್ಗಗಳ ನೇತಾರರು ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದಂತಹ ದಿವಂಗತ ದೇವರಾಜ ಅರಸು ಸಾಹೇಬ್ರ ಜನ್ಮದಿನದ ಪ್ರಯುಕ್ತವಾಗಿ ಆ ಸಮಾರಂಭವನ್ನು ಜೋರಾಗಿ ಮಾಡ್ಬೇಕು ಅಂತ ಹೋಗ್ತಾ ಇದೀವಿ. ಹಿಂದುಳಿದ ವರ್ಗಗಳ ಕೂಗನ್ನು ನಾವು ಸರ್ಕಾರಕ್ಕೆ ತಲುಪಿಸುವ ಒಂದು ಒಂದು ಮನೋಭಾವದಲ್ಲಿ ಆ ಕಾರ್ಯಕ್ರಮವನ್ನು ಮಾಡ್ತಾ ಇರೋದ್ರಿಂದ ದಯವಿಟ್ಟು ನಮ್ಮೆಲ್ಲ ಮಾಧ್ಯಮ ಮಿತ್ರಗಳು ಮಾಧ್ಯಮ ಮಿತ್ರಗಳು ಮಿತ್ರರು ನಮಗೆ ಸಪೋರ್ಟ್ ಮಾಡ್ಬೇಕು. ನೀವೆಲ್ಲ ನಮ್ಮನ್ನ ನಮ್ಮ ಕೂಗನ್ನ ನೀವು ಸರ್ಕಾರಕ್ಕೆ ತಿಳಿಸುವ ಕೆಲಸ ಮಾಡ್ಕೊಡ್ಬೇಕು ನಮ್ಗೋಸ್ಕರ ಅಂತ ವಿನಂತಿಸ್ತಾ, ನಮ್ಮ ರಾಜ್ಯದ ಎಲ್ಲಾ ಈ ಜಿಲ್ಲೆಯ ಸಂಬಂಧಪಟ್ಟ ನಮ್ಮ ಕುಂಬಾರ ಜನಾಂಗದ ಎಲ್ಲಾ ಜನತೆಗೆ ಒಂದು ಕೂಗು ಕೊಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲಾರು
ರಾಜ್ಯ ಪ್ರಧಾನ ಕಾರ್ಯದರ್ಶಿ
ಜಾ- ಜಾಸ್ತಿ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ಸ- ಸಮಾರಂಭವನ್ನು ಬೆಂಬಲಿಸಬೇಕು ಅಂತ ಕೇಳ್ತೀವಿ. ಯಾಕಂದ್ರೆ ನಮ್ಮ ರಾಜ್ಯ ಘಟಕಕ್ಕೆ ನಮ್ಮ ರಾಮನಗರ ಜಿಲ್ಲೆಯಿಂದನೇ ನಮ್ಮ ನಾರಾಯಣ ಅವರನ್ನ ನಾವು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡ್ಕೊಂಡಿದೀವಿ. ಹಾಗೆ ನಮ್ಮ ಬಸವರಾಜು ಅಂತ ಇದ್ದಾರೆ, ನಮ್ಮ ಮಂಗಳಹಳ್ಳಿ ಅವರು, ಚನ್ನಪಟ್ಟಣ ಅವರು, ಅವರುವೆ ಅವರು ನಮ್ಮ ರಾಮನಗರ ಜಿಲ್ಲೆನೆ, ಅವರು ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದಾರೆ. ಆದ್ರಿಂದ ನಮ್ಮ ಸಂಘಟನೆಯ ಅ- ಅತಿ ಬೆಂಬಲ ಇರುವಂತಹ ಜಿಲ್ಲೆ ಇದು. ಆ ಸಮಾರಂಭವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲ ಸೇರ್ತೀವಿ, ಜೋರಾಗಿ ಮಾಡ್ತೀವಿ. ದಯವಿಟ್ಟು ನೀವು ಮಾಧ್ಯಮ ಮಿತ್ರರು ಕೇಳ್ಕೊತೀವಿ, ನಮ್ಮ ಕೂಗನ್ನು ಸರ್ಕಾರಕ್ಕೆ ಮುಟ್ಟಿಸುವ ಕೆಲಸವನ್ನು ದಯವಿಟ್ಟು ನೀವು ಮಾಡ್ಕೊಡ್ಬೇಕು ಅಂತ ಕೇಳ್ಕೊತೀವಿ. ಹಾಗೆ ನಮ್ಮ ಸರ್ಗೆ ನಾವು ಒಂದು ಕೃತಜ್ಞತೆ ಸಲ್ಲಿಸಬೇಕು.
ಎಲ್ಲ ಪದಾಧಿಕಾರಿ.
ಯಾಕಂದ್ರೆ ಹಿಂದುಳಿದ ವರ್ಗಗಳ ಸಂಘಟನೆಯಲ್ಲಿ ರಾಮನಗರ ಜಿಲ್ಲೆಗೆ ಮಹಿಳಾ ಅಧ್ಯಕ್ಷರಾಗಿ ನಮ್ಮ ಸಮುದಾಯಕ್ಕೆ ನೀವು ತಂದುಕೊಟ್ಟಿರೋದಕ್ಕೆ ನಿಮ್ಗೆ ನಮ್ಮ ತುಂಬು ಕೃತಜ್ಞತೆಗಳು. ನಾವು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೆಲಸ ಮಾಡೋಣ, ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತೇವೆ ಅಂತ ಹೇಳ್ತೀನಿ.
ಮೂವತ್ತೈದು ಕೋಟಿಯವರೆಗೆ ಈ ರಾಜ್ಯದಲ್ಲಿ ಸಾಲ ಕೊಡಿಸೋದ್ರಲ್ಲೂ ಸಹ ಸಫಲರಾಗಿದ್ದೇವೆ. ರಾಮನಗರ ಜಿಲ್ಲೆಯಲ್ಲೂ ಸುಮಾರು ಜನಕ್ಕೆ ನಾವು ಹಿಂದುಳಿದ ವರ್ಗಗಳ ಏನು ದೇವರಾಜ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಇದೆ, ನಮ್ಮ ಮಂಡಳಿಯಿಂದ ಅಲ್ಲಿಗೂ ಸುತ್ತ ಒಂದು ಪ್ರತಿ ವರ್ಷ ಐವತ್ತರಿಂದ ಅರವತ್ತು ಜನಕ್ಕೆ ಸಾಲ ಕೊಡ್ತಕ್ಕಂಥ ಯೋಜನೆಯನ್ನ ನಾವು ಮಾಡಿದ್ದೀವಿ. ಇತ್ತೀಚೆಗೆ ಏನು ಗ್ಯಾರಂಟಿ ಸರ್ಕಾರ ಅಂತ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈ ನಮ್ಮ ಮಂಡಳಿಗಳನ್ನ ಮುಚ್ಚಿದೆ. ನಾನು ಅದೇ ಹೇಳಿದ್ದು, ಅದು ಎಲ್ಲ ಮಂಡಳಿಗಳು, ಎಲ್ಲ ಹಿಂದುಳಿದ ವರ್ಗಗಳ ಮಂಡಳಿಗಳೆಲ್ಲ ಮುಚ್ಚಿವೆ, ಯಾವಕ್ಕೂ ಸುಧಾ ನಮಗೆ ಅನುದಾನ ಕೊಟ್ಟಿಲ್ಲ. ಆದ್ರಿಂದ ನಾವು ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ನಾವೇನು ಈಗ ಅಖಿಲ ಕರ್ನಾಟಕ ಈ ಅಖಿಲ ಭಾರತ ಮಹಾಸಭಾ ಇದೆ ಮತ್ತು ನಮ್ಮ ಹಿಂದುಳಿದ ವರ್ಗಗಳ ಒಕ್ಕೂಟಗಳಿದೆ, ಇದ್ರ ಮುಖಾಂತರ ನಾವೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡಿ ಅವ್ರಿಗೆಲ್ಲ ಹೆಚ್ಚಿನ ಶಕ್ತಿಯನ್ನು ತುಂಬುವಂತ ಕೆಲಸವನ್ನ ಮಾಡುವುದಕ್ಕೆ ನಾವು ಈ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದೀವಿ.
ಅಂದ್ರೆ ತರಬೇತಿ ಕೇಂದ್ರಗಳು ಕೂಡ ಯಾವ ಕೂಡ ಚಾಲ್ತಿಯಲ್ಲಿಲ್ಲ, ಈಗ ಎಲ್ಲವೂ ಕೂಡ ಕ್ಲೋಸ್ ಆಗಿದೆ. ಭವಿಷ್ಯದಲ್ಲಿ ನೀವು ಓಪನ್ ಮಾಡ್ಬೇಕು ಅಂದ್ರೂ ಕೂಡ ಅದು ಮತ್ತೆ ಯಾವುದೇ ರೀತಿ ಅದು ಸಾಧ್ಯ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ಯಾವ ರೀತಿ ಸಾಧ್ಯ ಇದೆ?
ನಾನು ಆಕ್ಚುಲ್ ಆಗಿ ಈ ಒಂದು ಕುಂಬಾರರ ಅಭಿವೃದ್ಧಿ ಮಂಡಳಿ ಅಂತ ಏನಿದೆ ಅದಕ್ಕೆ ಅಧ್ಯಕ್ಷನಾಗಿ ನೇಮಕ ಆಗಿದೆ. ಸಿದ್ದರಾಮಯ್ಯನವರೇ ನನ್ನನ್ನ ಅಧ್ಯಕ್ಷನಾಗಿ ನೇಮಕ ಮಾಡಿದ್ರು.
ನಾನು ಸುಮಾರು ಒಂದು ತಿಂಗಳ ಕಾಲ ಮಾಡಿ ಒಂದು ದಿನ ಮುಖ್ಯಮಂತ್ರಿಗಳಲ್ಲಿ ಹೋಗಿ ನನಗೆ ಐವತ್ತು ಕೋಟಿ ಹಣ ಬೇಕು ಅಂತ ಕೇಳಿದೆ. ಯಾಕೆಂದ್ರೆ ನಮ್ಮ ಮಂಡಳಿಗೆ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದೆ ಕುಂಬಾರ. ಅದರಲ್ಲಿ ನಾವು ಉದ್ಯೋಗ ಮಾಡ್ತಕ್ಕಂಥವ್ರು ಈಗಲೂ ಕನಿಷ್ಠ ಒಂದು ಮೂರು ಪರ್ಸೆಂಟ್ ಜನ ಇವತ್ತು ಇದ್ದಾರೆ. ಯಾಕೆಂದ್ರೆ ಎಲ್ಲ ಉದ್ಯೋಗಗಳನ್ನ ಬಿಟ್ಟು ಬೇರೆ ಬೇರೆ ಉದ್ಯೋಗಗಳು ಮಾಡ್ತಾ ಇರೋದ್ರಿಂದ ನಮ್ಮ ಸಣ್ಣ ಸಣ್ಣ ಸಮಾಜಗಳು, ನಮ್ಮ ಉದ್ಯೋಗ ಮಾಡ್ತಕ್ಕಂಥ ಮೂರು ಪರ್ಸೆಂಟ್ ಜನರಿಗೇನೆ ನಾವು ಯಾರೋ ಒಂದು ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತ ಹೇಳಿದ್ರೆ ನನಗೆ ಒಂದು ಐವತ್ತು ಕೋಟಿ ಹಣ ಬೇಕು. ಮತ್ತೆ ಏ- ಏನ್ ಬೇಕು ಅಂದ್ರೆ ನಾವು ಇಡೀ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದೊಂದು ಮಡಿಕೆ ಶೋರೂಮ್ಗಳನ್ನ ಓಪನ್ ಮಾಡಿ ಆ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಇವತ್ತು ಒಂದು ಮೂರು ಪರ್ಸೆಂಟ್ ಜನ ಮಡಿಕೆ ಮಾಡ್ತಾರೆ ಅದನ್ನ ಆ ಶೋರೂಮ್ನವರೇ ಪರ್ಚೇಸ್ ಮಾಡಿ ಈ ಮಡಿಕೆ ಭಾಗ್ಯ ಯೋಜನೆ ಅಂತಕ್ಕಂಥದ್ದನ್ನ ಒಂದು ಚಾಲನೆ ಮಾಡಿ ಅಂತ ನಾನು ಮನವಿ ಮಾಡಿದೆ. ಆಗ್ಲೂ ಸುಧಾ ಸಿದ್ದರಾಮಯ್ಯನವರೇ ಸಿ ಎಂ ಇದ್ರು, ನಾವು ಒತ್ತಡ ಮಾಡ್ದೋ, ಆದ್ರೂ ಅವ್ರು ಪಾಪ ಅದನ್ನ ಮಾಡೋಕ್ಕಾಗ್ಲಿಲ್ಲ. ಮಾಡಿದ್ರೆ ಇವತ್ತು ನಮ್ಮ ಸಮಾಜ ಎಲ್ಲೋ ಇರೋದು ಆರ್ಥಿಕವಾಗಿ ಇವತ್ತೇನ್ ಕೆಳಮಟ್ಟದಲ್ಲಿ ಮಡಕೆ ಮಾಡ್ತಾ ಇರ್ತಕ್ಕಂಥವ್ರು ಸುಧಾ ಎಲ್ಲೋ ಇರ್ತ ಇರ್ತಿದ್ರು. ಅದಕ್ಕೆ ನಮ್ಮ ನಿರಂತರ ಹೋರಾಟ ಇದೆ. ಈಗ ನಾವು ಅಭಿವೃದ್ಧಿ ಮಂಡಳಿ ಬಂದು ದೇವರಾಜ ಅರಸು ನಿಗಮದ ಅಡಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇತ್ತು. ಆದ್ರೂ ನಾವು ಅಧ್ಯಕ್ಷರಾಗಿ ಅಲ್ಲಿ ಕೆಲಸ ಮಾಡಿ ನನಗೆ ಐವತ್ತು ಕೋಟಿ ಹಣ ಕೊಡಲ್ಲ ಅಂದಾಗ ನಾನು ರಾಜೀನಾಮೆ ಕೊಟ್ಟು ಬಂದವನು. ನಾನು ಅಧಿಕಾರ ಕಂಡುಕೊಳ್ಳಿಲ್ಲ. ನನಗೆ ಯಾವುದೇ ಕಾರಣಕ್ಕೂ ನನ್ನ ಸಮಾಜಕ್ಕೆ ನೀವು ಕೊಟ್ಟರೆ ನಾನು ಕೆಲಸ ಮಾಡ್ತೀನಿ, ಇಲ್ಲ ನಾವು ಅನ್ಎಂಪ್ಲಾಯ್ ಅಲ್ಲ, ನಮಗೂ ನೂರೆಂಟು ಕೆಲಸಗಳಿದೆ ಅಂತ ಹೇಳಿ ನಾವು ರಾಜೀನಾಮೆ ಕೊಟ್ಟು ಬಂದು. ಆದ್ರೂ ಇವತ್ತು ತನಕ ನಮ್ಮ ಸಮಾಜಕ್ಕೆ ಅಷ್ಟು ಹಣ ಬಿಡುಗಡೆ ಆಗಿಲ್ಲ, ಐದು ಕೋಟಿನೂ ಆಗಿಲ್ಲ. ಅದರಿಂದಲೇ ನಾನು ಹೇಳದ್ದು ಮುಂದಿನ ದಿನಗಳಲ್ಲಿ ಇದು ಹೋರಾಟ ಇದೆ. ನೀವು ನೀವೇನ್ ಹೇಳಿದ್ರೆ ನಮ್ದು ಟ್ರೈನಿಂಗ್ ಸೆಂಟರ್ ಖಾನಾಪುರದಲ್ಲಿದೆ, ನಾವು ನೋಡಿದಂಗೆ ಬೆಳಗಾಂ ಇದ್ರಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಮಾಡಿದ್ದಾರೆ. ಇಲ್ಲೂ ರಾಮನಗರದಲ್ಲೂ ಒಂದು ಇತ್ತು, ಅದಕ್ಕೆ ಇನ್ನೂ ಅಷ್ಟೊಂದು ಇದಿಲ್ಲ, ಅದಕ್ಕೆ ಅಷ್ಟೊಂದು ಚಾಲನೆ ಇಲ್ಲ. ಇನ್ನು ಬೇರೆ ಬೇರೆ ಕಡೆ ನಾವು ಈ ಮೈಸೂರು ವಿಭಾಗದಲ್ಲಿ ಒಂದು ಕಾರ್ಯಾಗಾರ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇದು ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆ ಮುಖಾಂತರ ಇದು ಹೋರಾಟ ಮಾಡ್ತೀವಿ. ಇವುಗಳನ್ನೆಲ್ಲ ತಾವ್ ಏನ್ ಹೇಳಿದ್ರೆ ಗಮನ ಸೆಳೆದ್ರೆ ಆ ಉದ್ಯೋಗ ಉಳ್ಕೋಬೇಕು. ಮಡಕೆ ಬರೀ ಕುಂಬಾರರಿಗಲ್ಲ, ಇವತ್ತೇನು ಇಲ್ಲಿ ನಮ್ಮ ಆರು ಏಳು ಕೋಟಿ ಜನ ಇದ್ದಾರೆ, ಎಲ್ರಿಗೂ ಬೇಕಾದಂತ ಒಂದು ವಸ್ತು ಅದು, ಅದು ಬೇಕೇ ಬೇಕು. ಅದರಿಂದ ಆ ಒಂದು ಆ ಸಮಾಜದ ನಮ್ಮ ಏನು ಆ ಇದಿದೆ, ನಮ್ಮ ಕುಂಬಾರಿಕೆ ಇದೆ, ಆ ವೃತ್ತಿಯನ್ನು ಉಳಿಸ್ಕೊಳ್ಳೋಕ್ಕೋಸ್ಕರನೇ ನಾವು ಇವತ್ತು ಎಷ್ಟೇ ದೊಡ್ಡ ಮಟ್ಟದಲ್ಲಿ ಇದ್ರು ಸುಧಾ, ನಾವು ಆರ್ಥಿಕವಾಗಿ ಎಷ್ಟೇ ಸುಸ್ಥಿತಿಲಿ ಇದ್ರು ಸುಧಾ, ನಾವು ನಮ್ಮ ಸಮಾಜವನ್ನ ಗುರುತಿಸಲೇಬೇಕು. ಕಟ್ಟಡದಲ್ಲಿರ್ತಕ್ಕಂಥ ಸಮಾಜಕ್ಕೆ ನಾವು ಸಹಕಾರಿಯಾಗ್ಬೇಕು ಅಂತಕ್ಕಂಥದ್ದು. ಅದೇ ರೀತಿ ಇವತ್ತೇನು ಹಿಂದುಳಿದ ವರ್ಗಗಳಲ್ಲೂ ಸುಧಾ ಧ್ವನಿನೇ ಇಲ್ಲ. ನೀವು ನೀವು ಬೇಕಾದ್ರೆ ನೋಡಿ, ಸುಮಾರು ಎಂಬತ್ತರಿಂದ ತೊಂಬತ್ತು ಸಮಾಜಗಳು ಸಂಘಟಿಸಿಲ್ಲ, ಒಂದು ಹತ್ತು ಸಮಾಜ ಸಂಘಟಿಸಿದ್ದೀವಿ ಹಿಂದುಳಿದ ವರ್ಗದಲ್ಲಿ, ನೂರ್ ಮೂರು ಸಮಾಜದಲ್ಲಿ. ಆ ಎಂಬತ್ತು ಸಮಾಜಗಳಿಗೆ ನಾವು ಧ್ವನಿಯಾಗ್ಬೇಕು ಅಂತಕ್ಕಂಥ ಏಕೈಕ ಗುರಿ ಇದೆ. ಅದನ್ನ ಇವತ್ತು ನಮ್ಮ ರೈಟ್ ನಾಗರಾಜಣ್ಣವರು ಇವತ್ತು ಒಂದು ದೇವರಾಜ ಅರಸು ಜಯಂತಿ ಮುಖಾಂತರ ಒಂದು ದೊಡ್ಡ ಮಟ್ಟದಲ್ಲಿ ಸಂಘಟನೆ ಆಗ್ತಾ ಇದೆ. ಇದು ರಾಜ್ಯ ಮಟ್ಟದಲ್ಲಿ ಮಾಡ್ತೀವಿ, ಸರ್ಕಾರಕ್ಕೆ ಒತ್ತಡ ಕೊಡ್ತೀವಿ. ಎಲ್ಲ ಸುಮಾರು ಎಂಬತ್ತೊಂಬತ್ತು ಜಾತಿ ಧ್ವನಿ ಇಲ್ಲದೆ ಇರ್ತಕ್ಕಂಥ ಸಮಾಜಗಳ ಬಗ್ಗೆನೂ ನಾವು ಮಾತನಾಡಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ನಾವು ಬಂದಿದ್ದೇವೆ. ಮುಂದೆ ಇದನ್ನ ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಈ ಸಂದರ್ಭದಲ್ಲಿ ನಾವು ಕೊಡ್ತೇವೆ.
ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.